ಮಾಡ್ಕೊಡಕ್ ಬಂದಿದ್ದೀವಿ.
ಆಯ್ತು, ಮನವರಿಕೆ ಆಗಿದೆ.
ನಾವು ನಾವು ಏನೂ ತಪ್ಪು ಮಾಡ್ದಲೆ ಜೈಲ್ಗೆ ಹೋಗಿ ಬಂದಿರತಕ್ಕಂಥ ಸಂತ್ರಸ್ತರು. ನಿಮ್ಮ ಡಿಪಾರ್ಟ್ಮೆಂಟ್ ನ ಲ್ಯಾಪ್ಸಸ್ ಮೇಲೆ ನಾವು ಶಿಕ್ಷೆ ಅನುಭವಿಸ್ತಾ ಇದೀವಿ. ಇದಕ್ಕೆ ಮೇಲದಿ ಸರ್,
ಲ್ಯಾಪ್ಸಸ್ ಆಗಿದೆ ಇಲ್ಲೋ ನಾನು ಚೆಕ್ ಮಾಡಬೇಕಲ್ವಾ?
ಲ್ಯಾಪ್ಸಸ್ ಅಲ್ಲ, corruption and dereliction of duty.
ಒಂದ್ ನಿಮಿಷ ತಡ್ರಿ ತಡ್ರಿ ತಡ್ರಿ
ನೀವು ಆ ಥರ ನೀವು ಬಾಯಿಗೆ ಬಂದಂಗೆ ಮಾತಾಡಕ್ ಆಗಲ್ಲ.
ಸರ್ ಸರ್
ಬಾಯಿಗೆ ಬಂದಂಗೆ ಮಾತಾಡಲ್ಲ ಸರ್.
ಎಲ್ಲ ಎಲ್ಲ ಲೈವ್ ಇಟ್ಕೊಂಡು ಬಾಯಿಗೆ ಬಂದಂಗೆ ಮಾತಾಡಲ್ಲ.
ಆರು ವರ್ಷದಿಂದ ನಾವು ಹೋರಾಟ ಮಾಡ್ತಾ ಇದೀವಿ ಸರ್.
ನೀವು
ಬಾಯಿಗೆ
ಇದೇ
ಡಿಪಾರ್ಟ್ಮೆಂಟ್ ನೀವು
ಬಂದ ಮಾ- ಮಾತಾಡುವಂತ ಅಗತ್ಯ ನಮಗಿಲ್ಲ
ವ್ಯವಸ್ಥೆ ಸರಿ ಮಾಡೋದಕ್ಕೆ
ಡಿಪಾರ್ಟ್ಮೆಂಟ್ ನ ಆ ಥರ ಅಕ್ಯೂಸ್ ಮಾಡಬಾರ್ದು ನೀವು.
ಸರ್. ಇಲ್ಲ, ನಾವು
ಸರ್.
ದಾಖಲೆ ಇದೆ, ದಾಖಲೆ ಇಟ್ಕೊಂಡು ಇದು ಮಾಡ್ತಾ
ಡಿಪಾರ್ಟ್ಮೆಂಟ್ ಅಕ್ಯೂಸ್ ಮಾಡ್ತಾ ಇಲ್ಲ
ಸರ್,
ಇದೀವಿ.
ಕೊಡ್ತೀರಾ ಕೊಡಲ್ಲ
ನಿಮ್ಮ ಹತ್ರ
ದಾಖಲೆ ಇಟ್ಕೊಂಡು ಮಾಡಿ
ನೀವು?
ಸರ್, ನಿಮ್ಮ ಡಿಪಾರ್ಟ್ಮೆಂಟ್ ಬಗ್ಗೆ ನಿಮ್ಮ ಹತ್ರ ಮಾಡಿದ್ರೆ ಇನ್ಯಾರ ಹತ್ರ ಸರ್ ಮಾಡೋದು?
ದಾಖಲೆ ಇಟ್ಕೊಂಡು ಮಾಡ್ತಾ ಇದೀವಿ ಸರ್. ದಾಖಲೆ ಇಟ್ಕೊಂಡು ನೀವು ಸರಿ ಮಾಡ್ಬೇಕಾದ್ರೆ ನೀವು ತಾನೇ ಇದೆಯಲ್ಲ
ನಿಮ್ಮ ಡಿಪಾರ್ಟ್ಮೆಂಟ್ ಅಕ್ಯೂಸೇಷನ್ ನಿಮ್ಮ ಹತ್ರ ಮಾಡಿದ್ರೆ ಇನ್ಯಾರ ಹತ್ರ ಮಾಡೋದು?
ನಾನ್ ನಾನು ನಾನು ಎನ್ಕ್ವೈರಿ ಮಾಡಿ ಡಿಸೈಡ್ ಮಾಡ್ಬೇಕು.
ನಿಮ್ಮ ಸರ್
ನೀವು ನೀವು
ಅದಕ್ಕೆ ನಾವು ಅಕ್ಯೂಸೇಷನ್ ಮಾಡೋದು ನಮ್ಮ ಕೆಲಸ ನಾವು ಮಾಡ್ತಾ ಇದೀವಿ. ದಯವಿಟ್ಟು ನೀವು ನೀವು ಕೇಳಿಸ್ಕೊಳ್ಬೇಕು, ನೀವು ಕೇಳಿಸ್ಕೊಳ್ಬೇಕು.
ಹಾ, ಕೊಡಿ ಡಾಕ್ಯುಮೆಂಟ್ ಕೊಡಿ. ನೀವು ಆ ತಾಳ್ಮೆ ಇರ್ಬೇಕು ಸರ್. ನಿಮ್ಮ ಸಿಬ್ಬಂದಿ ತಪ್ಪು ಮಾಡ್ತಾರೆ, ಅಕ್ರಮ ಮಾಡ್ತಾರೆ, ಪಕ್ಷ ಪಕ್ಷ ಸರ್ ಪ್ಲೀಸ್ ದಯವಿಟ್ಟು ಕೇಳಿಸ್ಕೊ.
ನಾನು ತಾಳ್ಮೆಯಿಂದನೇ ಇದ್ದೀನಿ ಇಲ್ಲಿವರೆಗೂ. ನೀವು ಸುಮ್ ಸುಮ್ನೆ ಎಲ್ಲ ಅಕ್ಯೂಸೇಷನ್ ಮಾಡ್ತಾರೆ ಇದು.
ಸುಮ್ ಸುಮ್ನೆ
ಸರ್.
ಸುಮ್ ಸುಮ್ಮನೆ ಯಾರು ಯಾರು ಸುಮ್ಮನೆ ಮಾಡ್ತಾರೆ?
ದಾಖಲೆ ಸಮೇತ ಬಂದಿದೆಯಲ್ವಾ ಸರ್? ಆಡಿಯೋ ಕೇಳಿಸ್ಕೊಂಡಿಲ್ಲ ಸರ್ ನಿಮ್ಗೆ?
ಮಾತಾಡ್ಬೇಡಿ. ಒಂದ್ ನಿಮಿಷ ತಡ್ರಿ.
ಅದನ್ನೇ ನಾವು ಡಿಸೈಡ್ ಮಾಡ್ತೀವಲ್ಲ.
ಸುಮ್ಮನೆ
ಸರ್, ನೀವು ಡಿಸೈಡ್ ನೋಡಿ ಸರ್, ನೀವು ಡಿಸೈಡ್ ಮಾಡಿ, ನಮ್ಗೇನು ಬೇಜಾರಿಲ್ಲ. ಆದ್ರೆ ಇಲ್ಲಿ ಟ್ರಾನ್ಸ್ಪರೆನ್ಸಿ ಯಾವ ತರ ಬಿಲ್ಡ್ ಆಗ್ತಾ ಐತೆ ಅನ್ನೋದನ್ನ ನಿಮಗೆ ಕನ್ವಿನ್ಸ್ ಮಾಡ್ದಲೆ ನಾವು ಹೋಗ್ಬಾರ್ದು.
ಮೇಲೆ ಮಾತಾಡೋದು
ನೀವು ಕಾನ್ಸ್ಪಿರಸಿ ಮಾಡಿದ್ರೆ ಅಂತ ನೀವು ಹೇಳ್ತೀರಿ.
ಅಲ್ಲ, ಅದ್-
ನೀವೇ ನೀವೇ ಕಾನ್ಸ್ಪಿರಸಿ
ಆಡಿಯೋ ಕೇಳಿಸ್ಕೊಂಡ್ರಿ ಅಲ್ವಾ?
ಅದನ್ನ ನಾ- ಅದನ್ನ ನಾವು ಹೇಳ್ಬೇಕಾ
ನೀವೇ ಕಾನ್ಸ್ಪಿರಸಿ ಮಾಡಿದ್ರೆ ಅಂತ ನಾನು ಹೇಳ್ತೇನೆ. ಯಾಕೆ
ಸರ್?
ಅಲ್ಲಲ್ಲ, ಆಯ್ತು, ಅದು ತನಿಖೆ ಮಾಡಿ,
ಯಾಕೆ
ಅದನ್ನ ಕನ್ವಿನ್ಸ್ ಮಾಡ್ಬೇಕಾದ್ ನಮ್ ಡ್ಯೂಟಿ
ಅಲ್ಲ, ನೀವ್ ಹೆಂಗ್ ಸರ್ ಹೇಳಕ್ಕಾಗುತ್ತೆ?
ಹೌದು, ಹೇಳಕ್ಕೆ ಆಗ್ತದೆ.
ಅದು ತನಿಖೆ ಆಗ್ಬೇಕಲ್ವಾ?
ನೀವು ಒನ್ ಸೈಡೆಡ್ ಮಾತಾಡ್ತಿದ್ದೀರಾ ಹಾಗಾದ್ರೆ.
ಮತ್ತೆ ಈ ತರ ಎಲ್ಲ ಲೈಫ್ ಇಟ್ಕೊಂಡು
ಈ ತರ ಅಲ್ಲ ಸರ್, ನಮ್ಗೆ ಅಷ್ಟು ಪ್ರಾಬ್ಲಮ್ ಆಗಿದೆ ಸರ್.
ಈ ತರ ಬರೋದು ಯಾಕಲ್ವಾ?
ಎಲ್ಲ ಡಿಪಾರ್ಟ್ಮೆಂಟ್ ಮಾಡ್ತಾ ಇದ್ದಾರೆ.
ಸರ್, ಅಷ್ಟು ಪ್ರಾಬ್ಲಮ್ ಆಗಿದೆ, ಅದಕ್ಕೆ ಎಷ್ಟು ಜನ ಬಂದಿದೀವಿ ಸರ್.
ಒಂದ್ ನಿಮಿಷ ಸರ್.
ಇದು ಸರಿಯಲ್ಲ.
ಸರ್, ಸರಿಯಲ್ಲ ಅಂತಂದ್ರೆ ನೀವು
ಸರ್, ಯಾರ್ದಂದ್ರೆ ಅಂದ್ರೆ ಸುಳ್ಳು ಕೇಸ್ ಹಾಕಿದ್ರೆ ಸರಿ ಅಂತನಾ? ಸುಳ್ಳು ಕೇಸ್ ಜೈಲು ಹಾಕ ಮಾಡದಿರೋ
ಸುಳ್ಳು ಕೇಸ್ ಆಗಿದೆಯಾ ಆಗಿಲ್ವಾ ನಾನು ಚೆಕ್ ಮಾಡ್ತೇನೆ.
ಹದಿನೈದು ಜನ ಜೈಲಿಗೆ ಹೋಗಿರೋ ಸರಿನಾ?
ಜೈಲಿಗೆ ಹೋಗ್
ನಾನು ಚೆಕ್ ಮಾಡ್ತೇನೆ.
ಹದಿನೈದು ಜನ ಜೈಲಿಗೆ ಹೋಗಿರೋ ಸರಿನಾ?
ಆತ ಜೈಲಿಗೆ ಹೋಗಿ ಬಂದಿರೋ ದಿನಗಳನ್ನು ವಾಪಸ್ ಕೊಡಕ್ಕಾಗತ್ತಾ ನಿಮ್ ಕಡೆಯಿಂದ?
ನಾನು ಚೆಕ್ ಮಾಡ್ತೇನೆ.